ಸಾರಿ, ನನಗೆ ಹೆಸರು ಗೊತ್ತಿಲ್ಲ. ನಸೀಮಾ ಇವರಿಗೆ ಯಮನೂರಪ್ಪ ಅವರಿಂದ ನೆನಪಿನ ಕಾಣಿಕೆಯನ್ನು ನೀಡಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಮನೆಯಲ್ಲಿ ಅಮ್ಮ ಆದರೆ ಶಾಲೆಯಲ್ಲಿ ನಮ್ಮ ಆಯ ಕೆಲಸದವರು ಎಲ್ಲ ಪ್ರತಿಯೊಂದು ಕಾರ್ಯವನ್ನು ಅವರು ಚೆನ್ನಾಗಿ ಮಕ್ಕಳ ಪಾಲನೆ ಪೋಷಣೆ ಮಾಡ್ತಾರೆ. ಸೊ ಅವರಿಗೆ ಸಹ ನೆನಪಿನ ಕಾಣಿಕೆಯನ್ನು ವಿತರಣೆ ಮಾಡಿರ್ತಕ್ಕಂಥ ಸರ್ ಅವರಿಗೆ ಧನ್ಯವಾದಗಳು. ಈಗ ಸಮಯದ ಅಭಾವದಿಂದ ನಾನು ಒಂದೇ ಮಾತಿನಲ್ಲಿ ವಂದನಾರ್ಪಣಾ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಈ ಕಾರ್ಯಕ್ರಮವನ್ನು ಇಲ್ಲಿಯವರೆಗೆ ಶಾಂತ ಚಿತ್ತದಿಂದ ತಾವೆಲ್ಲರೂ ಆಲಿಸಿದ್ದೀರಿ. ಈ ಕೊನೆಯದಾಗಿ ಒಂದೇ ವಂದನಾರ್ಪಣಾ ಕಾರ್ಯಕ್ರಮ. ವೇದಿಕೆ ಮೇಲೆ ಆಸೀನರಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರ್ತಕ್ಕಂಥ ಎಲ್ಲ ಗಣ್ಯಾದಿ ಗಣ್ಯರಿಗೆ ವಂದನೆ ಅಭಿನಂದನೆಗಳನ್ನು ನಮ್ಮ ಶಾಲಾ ಆಡಳಿತ ಮಂಡಳಿಯಿಂದ ಹಾಗೂ ನಮ್ಮ ಶಿಕ್ಷಕ ವೃಂದದಿಂದ ಹಾಗೂ ನಿಮ್ಮೆಲ್ಲರ ಪರವಾಗಿ ಅವರಿಗೆ ವಂದನೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಹಾಗೆ ಈ ಕಾರ್ಯಕ್ರಮವನ್ನು ಇಲ್ಲಿಯವರೆಗೆ ಶಾಂತಚಿತ್ತದಿಂದ ಆಲಿಸಿ ಎಲ್ಲರಿಗೂ ಚಪ್ಪಾಳೆ ಮುಖಾಂತರ ಪ್ರೋತ್ಸಾಹ ನೀಡಿರ್ತಕ್ಕಂಥ ಬಸಾಪುರ ಗ್ರಾಮದ ಎಲ್ಲ ನಾಗರಿಕರಿಗೂ, ಪಾಲಕ ಪೋಷಕರಿಗೂ ನನ್ನ ವೈಯಕ್ತಿಕವಾಗಿಯೂ ಹಾಗೂ ಶಾಲಾ ಆಡಳಿತ ಮಂಡಳಿಯಿಂದ.
ಚಂದ ಮಾಮ ಹುಲಿ ಮಾಮ ಬಾರೋ, ಚಂದ ಮಾಮ ಲಾಲಿ ಮಾಮ ಬಾರೋ, ಸುಮ್ಮನೆ ಕಟ್ಟಿದೆ ನಾನು ಕನ್ನ ಸುಂದರ ಗೂಡನು ಬಾ, ಅಲ್ಲಿ ಕುಳಿತು ಇನ್ನು ಒಂದು ಗುಟ್ಟನ್ನು ಹೇಳುವೆ ಬಾ, ಎಲ್ಲಿ ಯಾವಾಗ ಕಾಯಲಿ ನಿನ್ನ.
नाइट क्लब में आया मैं तो, मुझको रोकेगा कौन और काई को? मेरा मूड में डांस करेगा, किसी का डैडी से नहीं डरेगा। जिसको जो भी है करना वो कर लो, इधर ही मैं हूँ खड़ा पकड़ लो। घर पे जाके तुम गूगल कर लो, मेरे बारे में विकिपीडिया पे पढ़ लो।
I can talk the dialogue. I can skip the dialogue. Give me the dialogue, I said.
ఇంగ్లీషులోన దండమెట్టరెప్పుడు తేట తెలుగులో మీకు వందనం.
ఎందుకు?
ఎందుకంటే నేను పక్కా లోకల్, పక్కా లోకల్, నేను పక్కా లోకల్. నేను వాడే గాజులు అన్నీ నేను పక్కా లోకల్, పక్కా లోకల్, నేను పక్కా లోకల్.
ಕೊನೆಯ ದಾರಿ ಸಾವು ಒಂದೇ.
ಆಮೇಲೆ ಏನಾಯ್ತು? ಆಮೇಲೆ
ಐಶ್ವರ್ಯ.
ತಪ್ಪು ಸರಿಯ ತಿದ್ದು ತಿಳಿ ಹೇಳಿ ಸಮಬುದ್ಧಿ ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ. ಪಾಠಶಾಲಾ, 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 ಪಾಠಶಾಲಾ. ದೇಶಕ್ಕೆ ಬೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸ, ಜ್ಞಾನ ಅರಿಸ, ಅವನು ಅನ್ನದಾತನೇ.
ಮೇಲಿದೆ
ಹಾ, ಕೆಲ್ಸ ಇರ್ಲಾರ್ದಕ್ಕ
ಜಾಡ್ಸಿ ಒದೆಯೋರ್ ಯಾರಿಲ್ಲದೆ
ಅಬ್ಬಬ್ಬಬ್ಬ
ನನ್ನ ಏಕೆ ಪ್ರೀತಿ ಮಾಡಿದೆ?
ಮೈಯಾಗಿನ ಸೊಕ್ಕೆಚ್ಚಾಗಿ.
ಕ್ಯಾಕೃಷಿಗಳೋರ್ ಯಾರಿಲ್ಲದೆ.
ಹೌದಪ್ಪಪ್ಪ ಹೌದು.
ಆ ಕಣ್ಣಿಗೊಂದು ಈ ಕಣ್ಣಿಗೊಂದು ಚಶಮಾನ ತಂದು ಗೊಂಬೆ ಏಳುತ್ತೈತೆ ಮತ್ತೆ ಏಳುತ್ತೈತೆ.
ಏ ಕುಡ್ಡಪ್ಪ, ಏ ಕುಡ್ಡಪ್ಪ, ಅರೇ ಏ ಯಾವನಪ್ಪ ಮಂಗನ್ ಮಗನ ದಾರಿ ಅಡ್ಡಡ್ಡ ನಿಂತಿದ್ದೀರಿ ಮೈಗಿನ ಸೊಕ್ಕಲ್ಲ.
ನಾನು ಯಾವಂತ ಗೊತ್ತಿಲ್ಲ ನೋಡು, ಅದಕ್ಕದ ನಾವ.
ಹಾ ಹೌದಪ್ಪ, ನೀ ಬಾಬಲ್ ನೋಡ.
ಕ್ಷಮ ಮಾಡಿ ಸರ್ರಿ, ನೀವಾದ್ರೆ ನಮ್ಗೆ ಸರ್ಲಿ.
ಅಲ್ಲ ಮಗನ ಕಂಬಕ್ಕಾರ ನೀ ಯಾವಾದ್ರ ನನ್ಗೇನ್ ಸರ್ಲಿ ಅಂತೇನ್ಲೆ?
ಕಂಬ ಅದಕ್ಕಂತೆ ನೀವು ನನ್ನ ಎದುರು ನಿಂದ್ರ ಮಗ ಯಾವದನಂತ.
ಹಾ,
ನೀ ಯಾವಲೆ?
ನಾನ ಕಂಟಪ್ಪ.
ಕುಂಟ ಕಂಟಪ್ಪ.
ಹಾ, ಅಡ್ರೆಸ್ ಒಂದೈತಲ್ಲ.
ಆರಾಮದೇನಪ್ಪ?
ಆರಾಮದಿನಪ್ಪ, ಆರಾಮದಿನಂತ ರೋಡ್ ಮೇಲೆ ಅಡ್ಡಾಡಕತ್ತೀನಿ.
ಇಲ್ಲಾಂದ್ರೆ ನಾಲ್ಕು ಮಂದಿ ಅಕ್ಳ ಮ್ಯಾಗ ಗಗನ ಏನ ಮಾಡ್ತಿದ್ದೇನಪ್ಪ?
ಇಲ್ಲಪ್ಪ, ಯಮನ ಜೊತೆಗೆ ಫೈಟಿಂಗ್ ಆಡ್ತಿದ್ದೆ.
Wow, so nice.
ಬಾರಪ್ಪ, ನಮ್ ಸಕ್ಕರ್ ಕರ್ಲಿಕ್ಕತ್ತನ್ ಬಾ.
ಯಾಕೆ ಸಾಲ?
ಮಳೆಬಿಲ್ಲೆ ಮಳೆಬಿಲ್ಲೆ ಕೊಡಹಿಡಿಯೇ ಮಳೆಬಿಲ್ಲೆ
Preetham, Hussain, Sarfaraz and Umed and Sultan ಈ ಮಕ್ಕಳು ದಯವಿಟ್ಟು ಸ್ಟೇಜ್ ಮೇಲೆ ಆಗಮಿಸಬೇಕು. ಇದಾದ ನಂತರ ನೆಕ್ಸ್ಟ್ ಡ್ಯಾನ್ಸ್ ನಲ್ಲಿ ಇರ್ತಕ್ಕಂಥ ಮಕ್ಕಳು ತಯಾರಿಯಲ್ಲಿರಬೇಕು. ಕಾಮಿಡಿ ರಿಮಿಕ್ಸ್ ಸಾಂಗ್ ನಲ್ಲಿ ಇರ್ತಕ್ಕಂಥ ಮಕ್ಕಳು ತಯಾರಿಯಲ್ಲಿರಬೇಕು. ಗಣಿ, ಕಶಫ್, ಆಯಿಲ್, ರಂಜಿತ್ ಕುಮಾರ್, ಕನಕರಾಯ, ಶ್ರವಣ್ ಕುಮಾರ್, ಅಜಯ್, ಮನೋಜ್ ಈ ಮಕ್ಕಳು ತಯಾರಿಯಲ್ಲಿರಬೇಕು. ಈಗ ಲುಂಗಿ ಡ್ಯಾನ್ಸ್, ಈ ಲುಂಗಿ ಡ್ಯಾನ್ಸ್ ನಲ್ಲಿ ಇರ್ತಕ್ಕಂಥ ಮಕ್ಕಳು ಶಾಂತ ರೀತಿಯಿಂದ ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ. ಈಗ ಎಲ್ಲರೂ ಕೂಡ ಒಳ್ಳೆಯ ಅತ್ಯುತ್ತಮವಾಗಿ ನಮ್ಮ ಮಕ್ಕಳನ್ನ ಪ್ರೋತ್ಸಾಹಿಸ್ತಾ ಇದ್ದಾರೆ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದಾನೆ. ನಮಸ್ತೆ ಬಸಾಪುರ, ನಮಸ್ತೆ. ಎಲ್ಲರೂ ಕೂಡ ಜೋರಾಗಿ ಚಪ್ಪಾಳೆಯನ್ನ ಹೊಡೆದು ಈ ಮಕ್ಕಳ ಒಂದು ಕಾರ್ಯಕ್ರಮಕ್ಕೆ ಒಂದು ಪ್ರೋತ್ಸಾಹವನ್ನು ಕೊಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.